ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಗುರುವಾರ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಅವರು, ಏಕನಿವೇಶನ ಮಂಜೂರಾತಿಯು ಒಂಬತ್ತು ಹನ್ನೊಂದು ಸಮಸ್ಯೆ ಬಗೆಹರಿಸುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಒಂಬತ್ತು ಹನ್ನೊಂದಕ್ಕೆ ಸಂಬಂಧಿಸಿ ಮುಡಾದಲ್ಲಿ ಆರುನೂರ ಇಪ್ಪತ್ತು ಅರ್ಜಿ, ಪುಡಾದಲ್ಲಿ ನೂರ ಇಪ್ಪತ್ತು ಅರ್ಜಿ ಕಳೆದ ಮೂರು ತಿಂಗಳಿನಿಂದ ಬಾಕಿ ಇದೆ. ಜಿಲ್ಲೆಯಲ್ಲಿ ವೃದ್ಧಾಪ್ಯ ವೇತನ, ವಿಧವಾ ವೇತನ ಸಹಿತ ಸರ್ಕಾರದ ವಿವಿಧ ಪಿಂಚಣಿ ಯೋಜನೆಗಳ ನಲವತ್ತೆರಡು ಸಾವಿರದ ನೂರ ನಲವತ್ತೆಂಟು ಫಲಾನುಭವಿಗಳಿಗೆ ಯೋಜನೆ ಪುನರ್ ಪರಿಶೀಲನೆಗೆ ನೋಟಿಸ್ ನೀಡಲಾಗಿದೆ ಎಂದರು. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಂಟ್ವಾಳ ಕ್ಷೇತ್ರಕ್ಕೆ ಎರಡು ಸಾವಿರದ ಐನೂರ ಎಂಬತ್ನಾಲ್ಕು ಆಶ್ರಯ ಮನೆ ಮಂಜೂರಾಗಿತ್ತು. ಈ ಬಾರಿ ಯಾವುದೇ ಮನೆ ಮಂಜೂರಾಗಿಲ್ಲ. ಬಿಜೆಪಿ ಸರ್ಕಾರದಲ್ಲಿ ಉಳ್ಳಾಲಕ್ಕೆ ಮುನ್ನೂರ ಐವತ್ತೆಂಟು ಮನೆ ಬಂದಿದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಹದಿನಾರು ಮನೆ ಮಾತ್ರ ಮಂಜೂರಾಗಿದೆ. ಸುಳ್ಯದಲ್ಲಿ ಬಿಜೆಪಿ ಅವಧಿಯಲ್ಲಿ ಸಾವಿರದ ಐನೂರು ಮನೆ ಸಿಕ್ಕಿತ್ತು, ಕಾಂಗ್ರೆಸ್ ಸರ್ಕಾರದಿಂದ ಸೊನ್ನೆ. ಪುತ್ತೂರಿಗೆ ಬಿಜೆಪಿ ಅವಧಿಯಲ್ಲಿ ಒಂದು ಸಾವಿರಕ್ಕೂ ಅಧಿಕ ಮನೆ ದೊರೆತಿದ್ರೆ ಕಾಂಗ್ರೆಸ್ ಅವಧಿಯಲ್ಲಿ ಇನ್ನೂರ ಐವತ್ತು ಮನೆ ಮಾತ್ರ ದೊರೆತಿದೆ ಎಂದರು. ಬಿಪಿಎಲ್ ಪಡಿತರ ಚೀಟಿ ಇದ್ದದ್ದು ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಎಪಿಎಲ್ ಆಗಿ ಬದಲಾಗ್ತಾ ಇದೆ. ಹೊಸ ಬಿಪಿಎಲ್ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಕೆಯಾಗ್ತಾ ಇಲ್ಲ. ಅಕ್ರಮ ಸಕ್ರಮ ಅರ್ಜಿಗಳು ಬಾಕಿಯಾಗಿವೆ ಎಂದು ಆರೋಪಿಸಿದರು.
ಏಕಕಾಲದಲ್ಲಿ ಪ್ರತಿಭಟನೆ ಮಾಡುವುದು ಭಾರತೀಯ ಜನತಾ ಪಾರ್ಟಿಯಿಂದ ನಿಶ್ಚಯ ಮಾಡಿದ್ದೇವೆ. ನಾಡಿದ್ದು ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಂದ ಹಿಡಿದು ಎಲ್ಲ ಜನಪ್ರತಿನಿಧಿಗಳ ಹಿಡಿದು ಈ ಈ ಒಂದು ನಾನು ಯಾವ ಸಂಗತಿಗಳನ್ನು ಉಲ್ಲೇಖ ಮಾಡಿದ್ದೇನೆ, ಇವತ್ತು ಅಕ್ರಮ ಸಕ್ರಮ ಆಗಿರ್ಬೋದು, ಬೇರೆ ಬೇರೆ ಸಂಗತಿಯ ಇದರಲ್ಲಿ ಏನಾಗಿದೆ, ವಿಶೇಷವಾಗಿ ಇನ್ನೊಂದು ಕುಮ್ಕಿ ಲ್ಯಾಂಡಿನ ಬಗ್ಗೆ ಕೂಡ ನಾನು ಉಲ್ಲೇಖ ಮಾಡಬೇಕು. ಈ ಕುಮ್ಕಿ ಲ್ಯಾಂಡಲ್ಲಿ ಹಿಂದೆ ಐದು ಎಕರೆ ಒಬ್ಬರಿಗೆ ಜಮೀನು ಜಮೀನಿದ್ರೆ ಅವರಿಗೆ ಎರಡು ಮೂರು ಎಕರೆ ಅವರಿಗೆ ಕುಮ್ಕಿ ರೈಟ್ ಕೃಷಿ ಮಾಡಲಿಕ್ಕೆ ಇರ್ತಾ ಇತ್ತು. ಅದನ್ನ ಹಿಂದೆ ಕೃಷಿ ಮಾಡೋದಕ್ಕೆ ಅವರು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿದರೆ ಅವರಿಗೆ ಕೊಡುವಂಥ ವ್ಯವಸ್ಥೆ ಇತ್ತು. ಈಗಿನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ನೀತಿಯಿಂದಾಗಿ ಇವತ್ತು ಆ ಐದು ಎಕರೆಯಲ್ಲಿ ಐದು ಸೆನ್ಸ್ ಇವರು ಕನ್ವರ್ಷನ್ ಮಾಡಿದ್ರು ಕೂಡ ಆ ಮೂರು ಎಕರೆ ಕೂಡ ಕೃಷಿಗೆ ಆ ಭೂಮಿ ಸಿಗ್ತಾ ಇಲ್ಲ.
ಶಾಸಕರಾದ D Vedavyasa Kamath, doctor Y Bharath Shetty, Kishore Kumar Puttur, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರೇಮಾನಂದ ಶೆಟ್ಟಿ, ಯತೀಶ್ ಆರ್ವಾರ್, ಪ್ರಮುಖರಾದ ಸುನೀಲ್ ಆಳ್ವ, ಸಂಜಯ್ ಪ್ರಭು, ಪ್ರಭಾಕರ ಪ್ರಭು, ಸೀತಾರಾಮ ಬಿಎಸ್ ಉಪಸ್ಥಿತರಿದ್ದರು.